ನಾನೇನಾದ್ರೂ ಪೊಲಿಟಿಷಿಯನ್ ಆದ್ರೆ ಯೂತ್ ಕೊಡೋ ಮೆಸೇಜ್ ಏನ್ ಗೊತ್ತಾ? Don't fall in love, love ಮಾಡಬೇಡಿ.
ಆಮೇಲೆ ಏನಾಯ್ತು?
ಮದ್ವೆ ಆಯ್ತಾ?
ಅವರಪ್ಪ ಒಪ್ಕೊಂಡಿಲ್ಲ.
ಲವ್ ಸ್ಟೋರಿ ಅಂತೂ ಮೆಚ್ಚಲೇಬೇಕು. ಯಾಕಂದ್ರೆ ಯಾವುದೇ ಒಂದು ಹುಡುಗ ಹುಡುಗಿ ಯಾವ ಥರ ನಾವು ಹುಡುಗಿ ಬಗ್ಗೆ ಆಗಲಿ ಹುಡುಗನ ಬಗ್ಗೆ ಆಗಲಿ ತಿಳ್ಕೊಬಂಡು ವಿಚಾರ ಮಾಡಿ ಮದುವೆ ಮಾಡ್ಕೋಬೇಕು. ಮಾತ್ರ ಫಿಲ್ಮ್ ಮಾತ್ರ ನಮ್ಗೇನು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಲವರ್ಸ್ ಬಂದು ನೋಡುವಂಥ ಫಿಲ್ಮು.
ನಿಮಗೆ ಯಾವ ಕ್ರಶ್ ಆಗಿದೆ ಸರ್?
ಸರ್?
ನಿಮ್ಮ ಲೈಫಲ್ಲಿ ನಿಮಗೆ ಯಾವ ಥರ ಕ್ರಶ್ ಆಗಿದೆ?
ಸರ್, ಅದು ಆಗಿತ್ತು ಸರ್. ನಾನು ಹೈಸ್ಕೂಲಲ್ಲಿ ಇರುವಲ್ಲೇ ಈ ಥರ ಆಗಿತ್ತು ಸಾಕಷ್ಟು. ಯಾಕಂದರೆ ಅದು ಫೀಲ್ ಆಗ್ತಾ ಇರೋದು ಆ ಲವ್ ಮಾಡಿದಂಥ ಹುಡುಗ ಹುಡುಗಿ ಗೊತ್ತು ಫೀಲ್ ಆಗೋದು, ಬೇರೆದವ್ರಿಗೆ ಅರ್ಥ ಆಗಲ್ಲ. ಎಲ್ಲರೂ ಕೂಡ ಲವರ್ಸ್ ಏನಿದ್ದಾರೆ ಎಲ್ಲರೂ ಬಂದು ನೋಡ್ತಕ್ಕಂಥ ಫಿಲ್ಮು.
ನಿಮಗೆ ಮದುವೆ ಆಗಿದೆಯಾ?
ಸರ್, ಮದುವೆ ಆಗಿದೆ.
ಲವ್ ಮ್ಯಾರೇಜ್ ಆಗಿದೆ, ಅರೇಂಜ್ ಮ್ಯಾರೇಜ್?
ಸರ್, ನಾನು ಲವ್ ಮತ್ತು ಅರೇಂಜ್ ಮ್ಯಾರೇಜ್ ಎರಡೂ ಆಗಿದೆ ಸರ್.
ಮೂವಿ ಅಂತೂ ಸೂಪರ್ ಆಗಿದೆ. ಎಲ್ಲ ಫ್ರೆಂಡ್ಸ್ ಬಂದು ನೋಡ್ಬೋದು. ಒಳ್ಳೆ ಲವ್ ಸ್ಟೋರಿ, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ family entertainment movie.
Love story ಮಾತ್ರ ಪಕ್ಕಾ.
ಸೂಪರ್ ಆಗಿದೆ ಬ್ರೋ ಮೂವಿ, ಒಳ್ಳೆ ಲವ್ ಸ್ಟೋರಿ. ಎಲ್ಲ ಫ್ರೆಂಡ್ಸ್ ಬಂದು ನೋಡ್ಬೋದು ಮೂವಿನ. ಸೂಪರ್ ಆಗಿ ಮೂವಿ.
ಯಾ, ಸೊ ಮೂವಿ ತುಂಬ ಚೆನ್ನಾಗಿತ್ತು. ನಾನು Expect ಮಾಡಿರಲಿಲ್ಲ when there are no established heroes and heroine, ಆದರೂ ಮೂವಿ ಚೆನ್ನಾಗಿ ಬರುತ್ತೆ ಅಂತ. So it's an individual film. ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ತಗೊಳ್ತಾರೆ. It's very relatable to this generation ಅಂತ ಅನ್ಸುತ್ತೆ, ವೇರ್ ಎಲ್ಲರಿಗೂ ಲವ್ ಮೇಲೆ, ಮದುವೆ ಮೇಲೆಲ್ಲ ಭರವಸೆ ಹೋಗ್ತಾ ಇದೆ. So I think you should definitely watch this movie and ನಿಮಗೆ ಖುಷಿ ಆಗುತ್ತೆ. You'll also get some small lesson from it as well. Definitely recommend you watch this movie. Characters ಎಲ್ಲ ತುಂಬ ಚೆನ್ನಾಗಿದೆ. ಫ್ರೆಂಡ್ಸು, ಹೀರೋಯಿನ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. So I would definitely say small screen ಈಗ ಬಂದಿರೋ ಮೂವಿ ಬೈ should ತುಂಬ ಜನ ನೋಡಬೇಕು ಅದನ್ನು. ಬಂದ್ಬಿಟ್ಟು bring your family and friends and definitely should watch this. Highly
ನಿಮಗೆ ಏನು ಇಷ್ಟ ಆಯ್ತು?
ಅದೇ ನಾನು ಹೇಳ್ದಾಗೆ ಈ ಜನ್ರೇಷನಲ್ಲಿ ತುಂಬ ಈ ಕಾನ್ಸೆಪ್ಟ್ ಲವ್ ಮತ್ತೆ ಮ್ಯಾರೇಜ್ ಮೇಲೆ ಎಲ್ಲರಿಗೂ ಒಂಥರ ಜಿಗುಪ್ಸೆ ಬರ್ತಾ ಇದೆ because of the divorce, breakup ಅನ್ಕೊಂಡು ಕಮಿಟ್ಮೆಂಟ್ ಇಲ್ಲ. So I think it's a good way to show people that it's apart from that ಇದೆ ಇನ್ನ, it's not completely dead. The concept is still alive. You just have to find the right person. So concept ತುಂಬ ಇಷ್ಟ ಆಯಿತು. And of course the hero and the friends and heroine ಎಲ್ಲ ತುಂಬ ಗುಡ್ ರೋಲ್ ಮಾಡಿದ್ದಾರೆ. ಸ್ಟೋರಿ ಲೈನ್ ಚೆನ್ನಾಗಿದೆ. So something that normally would come in a big screen. Only thing is that people here are new characters, new people to the industry. So I definitely say should.
ಓ, ತುಂಬ ಇಷ್ಟ ಆಯಿತು. ಮೂವಿ ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ ನಾವೆಲ್ಲ ಇದನ್ನು 2 ವರ್ಷದ ಹಿಂದೆ ಒಂದು ಸಣ್ಣ ತಂಡವಾಗಿ ಮಾಡಿದ ಮೂವಿ. ನಂದು ಮೊದಲನೇ ಮೂವಿ ಕೂಡ. ಸೊ ಅಫ್ಕೋರ್ಸ್ ಒಂದು it's a very beautiful experience. ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ ಬರೋದು, it's a dream come true for lot of people. So yeah, ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದಿದೆ, ದಯವಿಟ್ಟು ಬಂದು ನೋಡಿ, ಪ್ರೋತ್ಸಾಹಿಸಿ. ಪ್ಲೀಸ್ ವರ್ಡ್ನ ಹರಡಿ ಈ ಥರ Ishq Don't Fall in Love movie ಬಂದು ನೋಡೋಕ್ಕೆ ಥಿಯೇಟರ್ಸಲ್ಲಿ. ಅಷ್ಟೇ ಕೇಳ್ಕೊಳ್ಳೋದು.